ಅಭಿವೃದ್ಧಿ ಹೋರಾಟ ಸಮಿತಿಗೆ, ಡಾಕ್ಟರ್ ಬಾಬು ಜಗಜೀವನರಾಮ್ ಅಭಿವೃದ್ಧಿ ಹೋರಾಟ ಸಮಿತಿಗೆ. ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ಜಾರಿ ಮಾಡಲೇಬೇಕು, ಮಾಡಲೇಬೇಕು. ಒಳ ಮೀಸಲಾತಿ ಜಾರಿ ಮಾಡಲೇಬೇಕು, ಮಾಡಲೇಬೇಕು. ಜೈ ಮಾದಿಗ, ಜೈ ಮಾದಿಗ! ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಇವತ್ತಿನ ದಿನ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಮತ್ತು ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಒಳ ಮೀಸಲಾತಿ ಯಥಾಸ್ಥಿತವಾಗಿ ಜಾರಿಯಾಗುವಂತೆ ಒತ್ತಾಯಿಸಿ ಮತ್ತು ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಇವತ್ತ ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇ, ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ನಾನು ಎರಡು ಅಥವಾ ಮೂರು ತಿಂಗಳಲ್ಲಿ ಜಾರಿ ಮಾಡ್ತೀನಿ, ಅದಕ್ಕೆ ಒಂದು ಏಕಸದಸ್ಯ ಪೀಠ ಮಾಡಿ ದತ್ತಾಂಶಗಳನ್ನು ಕಲೆ ಹಾಕ್ತೀವಿ ಅಂತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥದ್ದು ಇದು ಸರಿಯಾದ ರೀತಿ ಅಲ್ಲ ಅಂತಕ್ಕಂಥದ್ದು. ಯಾಕಂದರೆ ಈಗಾಗಲೇ ದತ್ತಾಂಶಗಳನ್ನು ಎರಡು ಸಾವಿರ ಹದಿನೈದರಿಂದ ಇರ್ಬೋದು ಅಥವಾ ಎರಡು ಸಾವಿರ ಹನ್ನೊಂದನೇ ಜನಗಳಿಂದ ಇರ್ಬೋದು, ಅಥವಾ ನ್ಯಾಯಮೂರ್ತಿ ಎ ಜಿ ಸದಾಶಿವರ ವರದಿ ಸಲ್ಲಿಸ್ತಕ್ಕಂಥ ವರದಿ ಆಧಾರದ ಮೇಲೆ ದತ್ತಾಂಶಗಳು ತಮ್ಮ ಸರ್ಕಾರದಲ್ಲಿವೆ. ಆದರೆ ನಾಗಮೋಹನ್ ದಾಸ್ ಅವರನ್ನು ಬರೀ ನಮಗೆ ಮಾದಿಗ ಸಂಘಟನೆಗಳಿಗೆ ಹೋರಾಟ ಹತ್ತಿರ್ತಕ್ಕಂಥ ಕೆಲಸ ಮತ್ತು ಮಾದಿಗ ಸಮಾಜಕ್ಕೆ ತುಳಿತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥದ್ದು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಆದ್ದರಿಂದ ಈಗಾಗಲೇ ಬೆಳಗಾವಿ ಅಧಿ- ಅಧಿವೇಶನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಾದಿಗರ ಸಮಾವೇಶ ಹಮ್ಮಿಕೊಂಡಾಗ ಆ ಸಮಾವೇಶದಲ್ಲಿ ಸರ್ಕಾರದ ಪರವಾಗಿ ಎಸ್ ಸಿ ಮಾದಪ್ಪನವರು ಮತ್ತು ಕೆ ಎಸ್ ಮುನಿಯಪ್ಪನವರು, ಆರ್ ಬಿ ತಿಮ್ಮಪ್ಪರವರು ಮತ್ತು ಜಾರಕಿಹೊಳಿ ಅವರು ತಮ್ಮ ಸರ್ಕಾರದ ಪರ ಹೋಗಿ ನಾವು ಇಲ್ಲಿವರೆಗೆ ಮೂವತ್ತು ವರ್ಷ ಕಾಯ್ದಿರಿ, ಮೂರು ತಿಂಗಳು ಕಾಯಿರಿ, ಮುಂದೆ ಆ ಒಂದು ವೇಳೆ ಅದು ಜಾರಿ ಮಾಡದೆ ಹೋದರೆ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್ ಸಿ ಮಹದೇವಪ್ಪರ ಮಾತಿಗೆ ನಾವು ಅಭಿನಂದಿಸ್ತೀವಿ. ಆದರೆ ಮಾತಿಗೆ ತಕ್ಕ ನಡ್ಕೊಳ್ಳಿ ಅಂತ ನಡ್ಕೊಳ್ಬೇಕಂತಕ್ಕಂಥ ಕೂಡ ಇವತ್ತು ಒತ್ತಾಯಿಸ್ತೀವಿ. ಆದ್ದರಿಂದ ಈ ಜಾರಿ ಮಾಡ್ತಕ್ಕಂಥ ಕೆಲಸ ಕೂಡಲೇ ಯಥಾಸ್ಥಿತಿ, ಅದರಲ್ಲಿ ತಾರತಮ್ಯ ಮಾಡಬಾರ್ದು. ಎ ಸದಾಶಿವ ಅವರ ಆ ಆಯೋಗದ ವರದಿಯಂತೆ ಮಾದಿಗರಿಗೆ ಆರು ಪರ್ಸೆಂಟ್ ಏನು ಸಿಗಬೇಕಾಗ್ಯದ ಅದು ಅಂಕಿಅಂಶಗಳು ತಪ್ಪಿದೆ ಆದರೆ ಮತ್ತೆ ತಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತದೆ ಕೂಡ ಎಚ್ಚರಿಕೆ ಕೊಡ್ತೇವೆ. ಆದರಂತೆ ಯುವತಿ ವಿವಿಧ ಇಲಾಖೆಯಲ್ಲಿ, ಸ್ಲಾಮ್ ಬೋರ್ಡ್ ಇಲಾಖೆಯಲ್ಲಿ ಸ್ಲಾಮ್ ಬೋರ್ಡ್ ಇಲಾಖೆಯಲ್ಲಿ ಭಾರಿ ಭ್ರಷ್ಟಾಚಾರ. ಇಲ್ಲಿ ಈಗಾಗಲೇ ಡಬಲ್ ಇ ಏನಾರ ಇಲ್ಲಿ ಅಪಾಯಿಂಟ್ಮೆಂಟು ಇಲ್ಲ, ರಿಟೈರ್ಮೆಂಟು ಇಲ್ಲಿ ಆಗ್ತಕ್ಕಂಥ ಎಲ್ಲ ಯೋಗ್ಯತೆ ಇದೆ ಇವ್ರಿಗೆ. ಯಾಕಂದರೆ ಕಲಬುರಗಿ ಜಿಲ್ಲೆಯಲ್ಲಿ ಮೂವತ್ತೆರಡು ಸ್ಲಾಮ್ ಏರಿಯಾದಲ್ಲಿ ಇವತ್ತಿನ ದಿವಸ ಕೊಳಚೆ ಪ್ರದೇಶದ ಪ್ರದೇಶದಲ್ಲಿ ಮನೆಗಳ ಕಟ್ಟಡಕ್ಕೆ ಕಟ್ಟಡ ಮಾಡೋಕ್ಕೋಸ್ಕರ ಆರು ಒಂದು ಬೆನಿಫಿಷರಿಗೆ ಆರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇದ್ರೂ ಕೂಡ ಅದರಲ್ಲಿ ಎರಡು ಲಕ್ಷ ಮಾತ್ರ ಖರ್ಚು ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಇಂಜಿನಿಯರು ಗುತ್ತೇದಾರರು ಬರೇ ಮನೆ ಕಟ್ಟೋದಕ್ಕೆ ಸಣ್ಣ ದಾನ ಕೊಟ್ಟಂಗೆ ಒಂದಿಷ್ಟು ರೇತಿ ಕಳಿಸ್ತೀನಿ, ಒಂದಿಷ್ಟು ಸಿಮೆಂಟ್ ಕಳಿಸ್ತೀನಿ, ಒಂದಿಷ್ಟು ಮರಳು ಕಳಿಸ್ತೀನಿ ಅಂತಕ್ಕಂಥ ಏನು ಮಾಡ್ತಾ ಇದ್ದಾರೆ. ಅವರು ಪೂರ್ತಿ ಭ್ರಷ್ಟಾಚಾರದ ಬರೀ ಇದೇ ಫೆಬ್ರವರಿಯಿಂದ ಎ ಡಬ್ಲ್ಯೂ ಮತ್ತು ಇಂಜಿನಿಯರ್ ಇಬ್ಬರಿಗೂ ಕೂಡ ನಾವು ದೂರು ಕೊಟ್ಟರು ಕೂಡ ಇಲ್ಲಿವರೆಗೆ ಯಾವುದೇ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇಲ್ಲ. ಅದು ಅಲ್ಲದೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ವ್ಯವಹಾರಗಳು, ಆ ವ್ಯವಹಾರಗಳು ಕೂಡ ತಾವು ಈಗಾಗಲೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ. ಆದರೆ ಸ್ಲಾಮ್ ಬೋರ್ಡ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡಲೇ ವರ್ಗಾವಣೆ ಮಾಡಬೇಕು. ಇಲ್ಲ ಆದರೆ ನಾಲ್ಕು ದಿವಸದಲ್ಲಿ ಅದೇ ಮಾ ಸ್ಲಮ್ ಇಲಾಖೆಯಲ್ಲಿ ನಾವು ಪ್ರ ಸ್ಲಮ್ ಇಲಾಖೆಯ ಎದುರುಗಡೆ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದರಂತೆ ಲೇಬರ್ ಇಲಾಖೆ, ಈಗ ಕಾರ್ಮಿಕರ ಇಲಾಖೆಯಲ್ಲಿ ಇಡೀ ಎಲ್ಲ ಸಮಾಜದವರಿಗೆ ಒಂದು ಅದು ಇವು ಕಾರ್ಡ್ ಮಾಡಿಕೊಟ್ರೆ ಲೇಬರ್ ಕಾರ್ಡು, ಆ ಲೇಬರ್ ಕಾರ್ಡ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಬೇಕಾದ್ರೆ ಹಣ ಕೊಟ್ಟವರಿಗೆಲ್ಲ ಲೇಬರ್ ಕಾರ್ಡ್ ಕೊಟ್ರ. ಆದರೆ ಮದುವೆಯ ಸಹಾಯಧನಕ್ಕಾಗಿ ಅರ್ಜಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅವರು ಆ ಕಾರ್ಡು ಆ ಹೋದಾಗ ಅವ್ರು ಅರ್ಜಿ ಹಾಕಿದಾಗ ನೀವು ಅಲ್ಲಿ ಕಾರ್ಮಿಕರ ಕೆಲಸ ಮಾಡ್ತಿಲ್ಲ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಿಜೆಕ್ಟ್ ಮಾಡತಕ್ಕಂಥ ಕೆಲಸ ಮಾಡ್ತಾರೆ. ಆದರೆ ಕಾರ್ಮಿಕ ಇಲಾಖೆಯಲ್ಲಿ ಇಲಾಖೆಯಲ್ಲಿ ಕೊಡ್ತಕ್ಕಂಥ ಕಾರ್ಡ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಕೊಟ್ಟರು ಅಂತಕ್ಕಂಥ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಯಾಕಂದರೆ ಕಾರ್ಡ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಯೋಗ್ಯ ಹರಣ ಇಲ್ಲ, ಅವ್ರ ಕಾರ್ಮಿಕರ ಹರಣ ಇಲ್ಲ ಅಂತ ಪರಿಶೀಲನೆ ಮಾಡಿಕೊಡ್ಬೇಕಾಗಿತ್ತು. ಆದರೆ ಇವರು ಯಾವುದೇ ಪರಿಶೀಲನೆ ಮಾಡದೆ ಕಾರ್ಡ್ ಕೊಟ್ಟರ. ಆದರೆ ಬ ಕಡು ಬಡವರಿಗೆ ಸಿಗ್ತಾ ಇಲ್ಲ. ಹಣ ಮತ್ತು ಧನ ಮತ್ತು ರಾಜಕೀಯ ಬಲ ಇದ್ದವರಿಗೆ ಮಾತ್ರ ಅಲ್ಲಿ ಆ ಸೌಲಭ್ಯ ಸಿಗ್ಲಕತ್ತ ಅಂತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಆದ್ದರಿಂದ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಸ್ವಲ್ಪ ದಿನದಲ್ಲಿ ಎಚ್ಚೆತ್ತುಕೊಳ್ಳೋದಾದ್ರೆ ಆ ಇಲಾಖೆ ಕೂಡ ಮುತ್ತಿ ಹಾಕ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಕೂಡ ತಮ್ಮ ಪತ್ರಿಕೆ ಇದವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಂತೆ ವಿವಿಧ ಇಲಾಖೆಗಳಲ್ಲಿ ಯಾವ್ಯಾವ ಥರ ಅವ್ಯವಹಾರ ನಡೀತಾ ಇರ್ತಕ್ಕಂಥದ್ದು ತಾವೆಲ್ಲ ಇಲಾಖೆಯಲ್ಲಿ ಯಾವುದೇ ಹಣ ಇಲ್ಲದೆ ಕಂಗಲಾಗಿದ್ದೇವೆ. ಇಲಾಖೆ ಇರೋಕ್ಕಿಂತ ಮುಂಚೆ ಆ ನಿಗಮಗಳು ಬೀಗ ಹಾಕಲಿ ಅಂತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲಾಖೆಯಲ್ಲಿ ಹಣ ಇಲ್ಲದೆ ಸುಮ್ಮನೆ ಪಗಾರ ಕೊಟ್ಟು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಹಣ ಕೊಟ್ಟು ಕೂಡಿಸೋದಕ್ಕಿಂತ ಬೀಗ ಹಾಕ್ತಕ್ಕಂಥ ಉತ್ತಮ. ಅದಕ್ಕಾಗಿ ಮುಂದಿನ ಎಲ್ಲ ಇಲಾಖೆಗೆ ಸರ್ಕಾರದಿಂದ ಈ ವರ್ಷ ಏನು ಸಿಗಬೇಕಾಗಿದೆ ಆ ಎಲ್ಲ ಇಲಾಖೆಯಲ್ಲಿ ಅವ್ರಿಗೆ ಅನುದಾನ ಕೊಟ್ಟು ಗ್ರಾಮ ಪಂಚಾಯತ್ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಮತ್ತು ಶಿಕ್ಷಣ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅಂಬೇಡ್ಕರ್ ನಿಗಮ ಇರ್ಬೋದು, ಜಗ ಬಾಬು ಜಗಜೀವನರಾಮ್ ನಿಗಮ ಇರ್ಬೋದು, ಬಂಜಾರ ನಿಗಮ ಇರ್ಬೋದು, ಭೂಮಿ ನಿಗಮ ಇರ್ಬೋದು, ಎಲ್ಲ ನಿಗಮದಲ್ಲಿ ಯಾವುದೇ ನಯ ಪೈಸೆ ರೊಕ್ಕ ಇಲ್ಲ, ಕಂಗಲಾಗ್ಯಾರ ಜನ. ಅದಕ್ಕಾಗಿ ಸರ್ಕಾರ ಈ ಪಂಚ ಯೋಜನೆಯನ್ನು ಮಾಡ್ಯಾರ. ಆ ಯೋಜನೆಗೆ ಹಣ ಖರ್ಚು ಮಾಡ್ತಾರೆ ವಿಧ ದುಡ್ದಂಥ ನೌಕರಿಗೆ ಪಗಾರ ಕೊಡ್ತಾ ಇಲ್ಲ ಈಗಿನ ಸರ್ಕಾರ. ಅದಕ್ಕಾಗಿ ಅವು ಯಾವಾಗ ಏನು ಮಾಡ್ತಾರೆ ಗೊತ್ತಿಲ್ಲ. ಈಗ ಮುಂದಿನ ದಿನಗಳಲ್ಲಿ ಆ ಎಲ್ಲ ಇಲಾಖೆಗೆ ಹಣದ ಅನುದಾನ ನೀಡಿ ಮತ್ತು ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮ ನಮ್ಮ ಜಿಲ್ಲಾಧಿಕಾರಿ
ಸರ್, ಇಷ್ಟು ಘಟನೆಗಳಾದರೂ ಸಹ ತಾವು ಯಾರಿಗಾರು ಮಾಹಿತಿಯನ್ನು ಕೊಟ್ಟಿರೇನು ಸರ್? ಸಚಿವರಾಗಿರ್ಬೋದು, ಇಲ್ಲಿಂದ ಮಂತ್ರಿಗಳಾಗಿರ್ಬೋದು, ಯಾರಿಗಾದ್ರೂ ಕೊಟ್ಟಿದ್ರೇನು ಮಾಹಿತಿ ಅಂತ?
ಏನಂತ
ಇದು ಈ ಅವ್ಯವಹಾರ ನಡೀತಾ ಇದೆ ಅಲ್ಲ ಇಷ್ಟೊತ್ತು?
ಈಗಾಗಲೇ ನಾನು ಶ್ರಮ ಇಲಾಖೆಗೆ ಪತ್ರ ಬರೆದಿದ್ದೀವಿ. ಫೆಬ್ರವರಿ ತಾರೀಕು ಫೆಬ್ರವರಿ ತಿಂಗಳದಾಗ ಲೆಟರ್ ಬರ್ದೀನಿ. ಇವತ್ತಿಗೆ ಹನ್ನೆರಡು ಎಂಟು ತಿಂಗಳಾಯಿತು. ಅವ್ರು ಇನ್ನೂ ಅವ್ರು ಏನು ಕ್ರಮ ಕೈಗೊಳ್ತಾರೆ ಮತ್ತು ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಈಗಾಗಲೇ ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ನಮ್ಮ ಒಳ ಮೀಸಲಾತಿ ಬಗ್ಗೆ ಯತ್ನಾಳ್ ಅವರು ಧ್ವನಿ ಎತ್ತಿದಾಗ ನಮ್ಮದೇ ಸಮುದಾಯ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಸಮುದಾಯ ನರೇಂದ್ರ ಸ್ವಾಮಿ ಇರ್ಬೋದು ಮತ್ತು ನಯನ ಮೋಟಮ್ಮ ಇರ್ಬೋದು, ಅದ್ರ ಬಗ್ಗೆ ನೀವು ಮಾತಾಡ್ತಕ್ಕ ಅರ್ಹರಿಲ್ಲ ಅಂತಕ್ಕಂಥ ಹೇಳಿಕೊಡ್ತಾರೆ ಸರಿಯಲ್ಲ. ಅವ್ರ ಹೇಳಿಕೆಗೂ ಕೂಡ ನಾವು ಖಂಡಿಸ್ತೀವಿ. ಅವ್ರ ಹೇಳಿಕೆ ಕೊಡ್ತಕ್ಕಂಥ ಮುಂದಿನ ದಿನಗಳಲ್ಲಿ ಮಾಡಿದರೆ ಅವ್ರು ಯಾವುದೇ ಜಿಲ್ಲೆಗೆ ಬಂದರೂ ಅವರಿಗೆ ಬಂಧಿಸ್ತಕ್ಕಂಥ ಮತ್ತು ಅವರಿಗೆ ಬಂಧಿಸಿ ಅವರಿಗೆ ದಿಗ್ಬಂಧನ ಮಾಡಿ ಅವ್ರ ಮುಂದೆ ಹೋರಾಟ ಮಾಡ್ತಕ್ಕಂಥದ್ದು ಮತ್ತು ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ. ಅಂಥ ಶಾಸಕರಿಗೆ ಮುಖ್ಯಮಂತ್ರಿಗಳು ಯಾವುದೇ ಮಾತನಾಡದ ಮೌನವಾಗಿರುವುದಕ್ಕೆ ಹೇಳಬೇಕು. ತಾಕತ್ ಅವ್ರಿಗೆ ತಾಕತ್ತಿದ್ದರೆ ಶಾಸಕರಿಗೆ ಶಾಸಕರಿಂದನೇ ಅವರೇ ಮಾಡ್ತಾರೆ ಅಂತಕ್ಕಂಥ ನಮಗೆ ಮಾಹಿತಿ ಬರ್ತಾಯಿದೆ. ಆದ್ದರಿಂದ ಶಾಸಕರಿಗೆ ಅವರು ಮೌನವಾಗಿರಬೇಕು, ಒಳ ಮೀಸಲಾತಿ ಬಗ್ಗೆ ಮಾತನಾಡಲಾರದೆ ಮುನ್ನೆಚ್ಚರಿಕೆ ವಹಿಸಿ ಕ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಬೇಕೆಂದು ಕೂಡ ಒಂದು ಒತ್ತಾಯಿಸ್ತೀವಿ.
ತಮ್ಮ ಹೆಸರು ಸರ್?
ದಶರಥ್ ಕಲಗುರ್ತಿ ಅಂತ.